ವಿಷಯಗಳನ್ನ ಪ್ರತಿಪಾದನೆ ಮಾಡಿ ಹೋಗಿದ್ದಾಗೈತಿ.
ಏ ಕೂತಾರ ಇಲ್ಲಿ.
ಆ ಏನಪ್ಪಾ ಅಂತಂದ್ರ ನಾವೊಂದು ಮಾತಂದಿದ್ದೆ.
ಏನಂದಿದೀವ ಮಾತಾ?
ಆ ಏನಪ್ಪಾ ಅಂತಂದ್ರ ತಮ್ಮ, ಅಪ್ಪನ ಬಲಿ ಕೊಡುವಂತ ಶಕ್ತಿ ಅದ, ಅಪ್ಪ ಕೊಡ್ತಾನ.
ಏನ್ರಿ? ಹೌದು.
ಅಪ್ಪಗ ಕೊಡುವಂತ ಶಕ್ತಿ ಅದ ಕರೆ ಅಣಗಳಿಗೆ ತಂಗಿಗೆ ಕೊಡುವಂತ ಶಕ್ತಿ ಇಲ್ಲ.
ಹಾ, ಕೊಟ್ರು ಹೊಳ್ಳಿ ಕಸ್ಕೋತಾರ.
ಆ ಕೊಡುದು ಆಗಲ್ಲ, ಇನ್ನು ಮುಂದನು ನೀವು ಕೊಡಲ್ಲ ಅಂದ ಕೂಡ್ಲೆ ತಂಗಿ 4 ಮಂದಿ ಅಣ್ಣಗಳು ಕೂಡಿಕೊಂಡು ರೆಬಕಾದೇವಿ ತಂಗಿಗೆ ಆಸ್ತಿ ಕೊಟ್ಟಾರ.
ಏನಂತಾರ್ರಿ?
ಮುಂದ ನಿನ್ನ ಕೀರ್ತಿ ಎಲ್ಲಿಪ್ಪ ಅಂತಂದ್ರ ಆರ್ಯನಾಡದೊಳಗ ನಿನ್ನ ಕೀರ್ತಿ ಜನ್ನವಾಗಿ ಬೆಳಿಬೇಕಾದ್ರ ಇದಕ್ಕೆ ಯಾರು ಅನುಗೋಳೆ ಕೊಟ್ಟಾರ, ಅನುಗೋಳ ಕಾರಣ ಅಂತಕ್ಕಂತ ಮಾತಂದ್ರ ಅವ್ರು.
ಹಾ, ಏ ಅಂದ್ರಲ್ಲ ಅಣ್ಣರು.
ಅಣ್ಣ ನಿನಗೊಂದು ಮಾತು ಹೇಳ್ತೀನಿ, 4 ಮಂದಿನೇ ತಂಗಿಗೆ ಕೊಟ್ಟಾರ ಅಂತಕ್ಕಂತ ಮಾತಂದಿ.
ಹಾ,
ಅಲ್ಲಿ ನೀವು 4 ಮಂದಿ ಏನು ಅದಿರಿ ನೋಡು, ಅಲ್ಲಿ ಅಪ್ಪನ ಆಶೀರ್ವಾದದಿಂದ ನೀವು ಕೊಟ್ಟಿರಿ ಹೊರತಾಗಿ ಇನ್ನ ಅಪ್ಪ ಕೊಟ್ಟಿದ್ರ ನನಗ್ ಉಳಿತೈತೇನೋ ಅದು.
ಹಾ, ಹೌದು ಮತ್ತ.
ನೀವೇನ ಅಣ್ಣಗಳು ಕೊಟ್ಟಿರಿ ನೋಡು, ಹೊಳ್ಳಿ ಕಸ್ಕೊಂಡಿರಿ ಅಂದ್ರ ಅದು ನೀವು ಕೊಟ್ಟಂಗ ಅಲ್ಲ.
ಅಲ್ಲ ಅಲ್ಲ, ಅಪೋದಿಂದ ತಗೊಂಡು ಕೊಟ್ಟಂಗ ನೀವು.
ಯಾಕಪ್ಪ ಅಂತಂದ್ರ ನೀವು ಕೊಟ್ಟಿರ್ತಕ್ಕಂಥದ್ದು ಏನು ಹೊಳ್ಳಿ ಕಸ್ಕೊಂಡಿರಿ ನೋಡು, ಅದು ನೀವು ಕೊಟ್ಟಂಗೂ ಅಲ್ಲ, ಏನೂ ಅಲ್ಲ ಅದು.
ಹಾ, ಹಾ, ಸೊಮ್ಮದು ಚಾರ್ಜ್ ನಿಮ್ಮದು ಅದು.
ಹೆಂಗಪ್ಪ ಅಂತಂದ್ರ ತಮ್ಮ, ಅಣ್ಣಗಳ ಬಲ್ಲಿ ಕೆಟ್ಟ ಗುಣ ಅದಾವು.
ಹೆಂಗ್ರಿ? ಖರೆ.
ಯಾಕಪ್ಪ ಅಂತಂದ್ರ ತಂಗಿಗಳ ಬಲ್ಲಿ ಅಂತ ಗುಣ ಇಲ್ಲ.
ಬಾಳ.
ಯಾಕಪ್ಪ ಅಂತಂದ್ರ ತಮ್ಮ, ಅಣ್ಣಗಳು ಎಷ್ಟೇ ಕಾಡಲಿ ಏನು ಮಾಡಲಿಕ್ಕ ಕೊಟ್ಟಿರ್ತಕ್ಕಂತ ಆಸ್ತಿ ಹೊಳ್ಳಿ ಕಸ್ಕೊಳ್ಳಲ್ಯಾಕ, ಬಂಕಿ ಬುತ್ತಿಯಾಗ ವಿಷ ಹಾಕೋಲ್ಯಾಕ, ಏನು ಮಾಡಿದ್ರು ಸಹಿತ ತಂಗಿ ಬಲಿ ಗುಣ ಎಂತದ?
ಹಾ, ಏ ದುನಿಯದ ಕಾಡ್ಲಿಲ್ಲ. ಎಂತದವ?
ನನ್ನ ಅಣ್ಣನ ಏನಪ್ಪಾ ಅಂತಂದ್ರ ಮನಿ ಹಬ್ಬಲಿ, ನನ್ನ ತವರ ಮನಿ ಒಂದ ಏನಪ್ಪಾ ಅಂತಂದ್ರ ಬೆಳಕಿಗೆ ಬರ್ಲಿ, ನನ್ನ ಅಣ್ಣನ ಮನಿ ಬೆಟ್ಟದಂಗ ಬೆಳಿಲಿ ಅಂತಕ್ಕಂಥದ್ದು ತಂಗಿ ಆರೈಕೆ ಕೊಡ್ತಾಳ, ತಂಗಿ ಹರಿಕೆ ಕೊಡ್ತಾಳ ಅಣ್ಣಗುನ್ನ ಮನಿ.
ನಾನು ಅಣ್ಣನ ಪಾರ್ಟಿನೇ ಆತೀನಿ. ಹೋಗೋತ್ ಮುಂದೆ ರಗಡ್ ತಗೊಂಡ್ ಹೋಗಿರ್ತೀವಿ, ಮಾತ್ರ ಆಶೀರ್ವಾದ ಕೊಡೋರಿ ಅಲ್ಲಿ ನೀವು.
ಏ
ಹೋಗೋತ್ ಮುಂದೆ ಬೆಳ್ಳಿ ಬಂಗಾರ ಸುಡುಗಾಡಿ ಎಲ್ಲ ಒಯ್ದು ನಮ್ಮನ್ನೆಲ್ಲ ಸತ್ಯನಾಶ ಮಾಡಿ ನಮ್ ಕಬ್ಬಿನ ದುಡಿ ಕಳ್ಸಿರ್ತೀರಿ ನೀವು.
ಹಂಗಲ್ಲೋ, ನಿನಗೊಂದು ಮಾತು ಹೇಳೋದದ.
ಹಾ, ಯಾನ್ ಹೇಳ್ತೀರಿ ಮಾತ?
ಆ ತಂಗಿ ಅಂತಕ್ಕಂತಕಿ ಇದ್ದಳಪ್ಪ ಅಂತಂದ್ರೆ ಅಣ್ಣಗ ಒಂದು ಬೆಲೆ ಅದ, ಅಣ್ಣಗ ಒಂದು ಪಟ್ಟ ಅದ.
ಮತ್ತ ಅಣ್ಣ ಇದ್ದಾಗ ತಂಗಿ ಬೆಲೆ ಅದ ಹಾ, ನಾವ್ ಅಣ್ಣನ ಪಾರ್ಟಿನೇ ಇನ್ನ.
ತಮ್ಮ. ಏ ಹಂಗಲ್ಲ, ತಂಗಿ ಬಂದ ಆರ್ತಿ ಬೆಳಗದಾಗ, ತಂಗಿ ಬಂದ ಆರ್ತಿ ಬೆಳಗದಳಪ್ಪ ಅಂತಂದ್ರೆ ಅಣ್ಣನ ಮನೆಗೆ ಒಂದು ಕಿಮ್ಮತ್ತ ಸಿಗುತ್ತದ, ಅಣ್ಣನ ಮನಿ ಮುಂದೆ ಹೋಗಾಕ ಸಾಧ್ಯ.
ನಾವ್ ಉಲ್ಟಾ ಇನ್ನ. ಹೌದ.
ಕರಜಿಗೆ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಆ ಮಕ್ಕೊಂಡವ್ರಿಗೆ ಕೊಡ್ರಿ 10 ಸಲ ನಮಸ್ಕಾರ.
ಅದಕ್ಕೆ ತಮ್ಮ, ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನಲ್ಲಿ ಒಂದು ಮಾತು ಹಿಂಗ ಹೇಳ್ತಾರಲ್ಲ.
ಏನ್ರಿ? ಏನ್ ಹೇಳ್ಯಾರಿ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಏನಾಗೋದು?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ, ವಿಧಿಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ,
ಬೆನ್ನು ಬಿಡದಿದ್ದಾಗ ಹುಲಿ ತಿನ್ನೋದು ಬೆನ್ನು ಬಿಡದಯ್ಯ,
ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭುವದೊಳ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಯಾರು ಹೇಳಿದಾರ ಇವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿ ಅವರು ಈ ಮಾತು ಹೇಳ್ತಾರ.
ಹೌದೌದ್ರಲ್ಲ.
ಇನ್ನೊಂದು ಕಡೆ ಭಕ್ತ ಕನಕದಾಸರ ಒಂದ ಮಾತು ಹೇಳ್ತಾರ.
ಏನ್ ಹೇಳ್ಯಾರ ಇವ ಮಾತ?
ಆ ಸಂತ ಕಬೀರದಾಸರ ಮಾತು ಹೇಳ್ತಾರ ಏನಂತೇಳಿ,
ಏನಂತ ಹೇಳ್ಯಾರ ಮಾತ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ ತೆರೆ ತಕದೀರ್ ಕಾ ಚಕ್ಕರ ನ್ಯಾರ ಅಂತ ಹೇಳಿದಾರ ಅವರು.
ಹಾ, ಕನ್ನಡ ಬೇ ಬೋಲೋ, ಕನ್ನಡ ಬೇ, ನಮಗ ತಿಳಿಲಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ ತಮ್ಮ.
ಏ ಖೂನ ಇಲ್ವಾ?
ಇದರ ತಾತ್ಪರ್ಯ ಎಷ್ಟೇ ಅದ, ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂದ್ರಿ? ಏನಂತೇಳಿ?
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ ನಿನ್ನ ಕೈಲೇ ಏನೂ ಆಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನು ಬರ್ದಾನ ನೋಡು, ಅದನ್ನೇ ಆಗ್ತದ, ಅದನ್ನ ತಪ್ಪಸಾಕ ಯಾರಿಂದನೂ ಸಾಧ್ಯ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಏನಂತ? ಆಗೋದಿಲ್ಲ ಒಬ್ಬ, ಅಂದ್ರೆ ಆಗ್ಬೇಕಾಗ್ಯದ. ಹೌದಲ್ಲ?
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೊಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹೌದ.
ಆ ಯಾಕಪ್ಪ ಅಂತಂದ್ರ ತಮ್ಮ ನೇರವಾಗಿ ವಿಷಯ ಕಡೆನೆ ಹೋಗ್ಬೇಕಾಗ್ಯದ, ವಿಷಯದೊಳಗೆ ಟೈಮ್ ಹೋಗ್ತದ.
ಎಲ್ಲಿ ಹೋರ್ದ್ರಿ? ಏ ಹೋರ್ಲ.
ಆ ಏನಪ್ಪಾ ಅಂತಂದ್ರ ಹಾದಿ ಸನ್ನಿನೊಳಗ ವಿಷಯ ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ಅಣ್ಣಗ ಒಂದು ಸಂಶಯ ಬಂದ ಪ್ರಶ್ನೆ ಕೇಳ್ಯಾರ ಅವರು.
ಏನು ಏನಾಯ್ತ್ರಿ? ಏನಂತ?
ಯಾಕಪ್ಪ ಅಂತಂದ್ರ ತಮ್ಮ ಆ ಸಾವು ಬರ್ಬೇಕು ಖರೆ, ಸಂಶಯ ಬರಬಾರದು.
ಹಾ, ಸಂಶಯ ಬರಬಾರ್ದು. ಗಪ್ಪನೆ ಹೋತ ಸಾವು ಬರ್ನ.
ಅದರ ಸಲುವಾಗಿ ಏನು ಅನ್ನೋ ಒಂದು ಪ್ರಶ್ನೆ ಕೇಳಿದ್ರ ಅವರು.
ಏನ್ ಕೇಳ್ರಿ?
ಏನಪ್ಪಾ ಅಂತಂದ್ರ ತಮ್ಮ, ಬೀರದೇವರ ಮಂದಾನಗಿರಿಯಾಗ ಮಾಯವನ ಬಲ್ಲಿನೇ ಬಿಲ್ಲು ವಿದ್ಯಾ ಕಲ್ತಾನ, ಬಿಲ್ಲು ವಿದ್ಯಾ ಕಲ್ತಾನ.
ಏನ್ರಿ? ಹ್ಞೂ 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 ಹಾ,
ಆ ಬಿಲ್ಲು ಬಾಣನದಿಂದೇ ಕ್ವಾಣೇಶ್ವರ ದೈತನ ಮರ್ದನ ಮಾಡಬೇಕಾಗಿತ್ತು.
ಹೌದೌದಲ್ಲ.
ಖರೆ ಕಂಬಾರ ಕಾರಣನ ಬಲಿ ಏನಪ್ಪಾ ಅಂತಂದ್ರ ಹೋಗಿ ಮುಂಗಿ ಪಟ್ಟಣ ಕೇಶವರಾಜನ ಬಲಿ ಹೋಗಿ ರೂಮ್ ಚೂರಿ ಪಂಚಡಂಗಿ ವಾಯುಗಂಗಳ ತಗೊಂಡನೇ ಕ್ವಾಣೇಶ್ವರ ದೈತನ ಯಾಕೆ ಮರ್ದನ ಮಾಡಬೇಕಾಗಿತ್ತು?
ಹೌದ್ ಹೌದ್.
ಬಿಲ್ಲು ಬಾಣಿನಿಂದೆ ಯಾಕೆ ಮಾಡ್ಲಿಲ್ಲ? ಅವೇ ಮೂರು ವಸ್ತುಗಳು ಯಾಕೆ ಬೇಕಾದವು ಅಂತ ಕೇಳ್ತಾರ ಅವರು.
ಕೇಳ್ಯಾರಲ್ಲ ಅಣ್ಣವ್ರು.
ಯಾಕಪ್ಪ ಅಂತಂದ್ರ ಅನ್ನಗ ಇದರ ಹಿಂದಿನ ಇತಿಹಾಸ ಬಹಳ ಅದ.
ಹಾ, ಅಣ್ಣ ಕೋನಿದ್ಲ ಕಾಣಿಸ್ತದ.
ಯಾಕಪ್ಪ ಅಂತಂದ್ರ ಕೂನ್ ಇರ್ಲಾರ್ದೆ ಕೇಳ್ಯಾರ ಅವ್ರು ಇರ್ಲಿ.
ಹಾ,
ಎದರ ಸಲುವಾಗಿಯಪ್ಪ ಅಂತಂದ್ರ ತಮ್ಮ ಆ ಮೂರು ವಸ್ತುಗಳ ಕಂಬಾರ ಏನಪ್ಪಾ ಅಂತಂದ್ರ ರೂಮ್ ಚೂರಿ ಪಂಚಡಂಗಿ ವಾಯುಗಂಗಳ ಏನು ಮೂರು ವಸ್ತುಗಳ ಆಗ್ತಿದ್ ನೋಡು.
ಎದ್ರ ಸಲ ಒಂದವ? ಏನ್ರಿ? ಹಾ
ಇದಕ್ಕಿಂತ ಮೊದಲ ಆ ವಸ್ತುಗಳ ಏನಾಗಿದ್ದು ಅಂದ್ರ ಉಕ್ಕಿನ ಉಗುರಾಗಿದ್ದು.
ಹಾ,
ಉಕ್ಕಿನ ಉಗುರು ಹೆಂಗಾಗಿದ್ದು?
ಹೆಂಗವ್ವ?
ಬೀರ್ ಯಾರಪ್ಪ ಅಂತಂದ್ರ ಸೂರಮದೇವಿ ಹೊಟ್ಟೆ ಆಗಿದ್ದು ಬೀರದೇವ್ರ.
ಅವಾಗ ಏನಾಯ್ತವ ಅಲ್ಲಿ?
ಹೊಟ್ಟೆಯಾಗಿದ್ದಾಗ ಕಳವಿ ನಾರಾಯಣ ಗೌಡ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವನ ಕೈಯೊಳಗ ಉಕ್ಕಿನ ಉಗುರು ಮಾಡಿಸಿಕೊಟ್ಟ.
ಏನ್ ಮಾಡಿದ?
ಎದಕ್ಕಂತ ಹೇಳಿ?
ಎದಕ್ಕ?
ಬೀರದೇವರ ಹೊಟ್ಟೆಯಾಗಿಂದ ಹುಟ್ಟಿ ಏನಪ್ಪಾ ಅಂತಂದ್ರ ಹೊರಗೆ ಬಂದಪ್ಪ ಅಂತಂದ್ರ ಚಂಡ ಬಂದ್ರ ಚಂಡ ಕತ್ತರಿಸ್ರಿ, ಕಾಲ ಬಂದ್ರ ಕಾಲ ಕತ್ತರಿಸಿ ಅವನ ಪ್ರಾಣ ಹೊಡಿರಿ.
ಹೌದೌದು.
ಆ ಕೂಸಿನ ಏನಪ್ಪಾ ಅಂತಂದ್ರ ಜನನ ಆಗಬಾರದು, ಆ ಪ್ರಾಣ ಒಂದು ಉಳಿಯಬಾರದು ಅಂತ ತಿಳ್ಕೊಂಡ.
ಯಾರ ಕೈಯಾಗ?
ಆ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವನ ಕೈಯೊಳಗ ಉಕ್ಕಿನ ಉಗುರು ಮಾಡಿಸಿಕೊಟ್ಟ ನಾರಾಯಣಗೌಡ.
ಹೌದೌದಲ್ಲ.
ಇವರು ಇಬ್ರು ಕೂಡಿಕೊಂಡ ಬಾಣ್ಯತನ ಮಾಡುವಂತ ಸಂದರ್ಭದಾಗ ಬೀರದೇವರ ಹೊಟ್ಟೆ ಒಳಗಿಂದ ಬರುವಂತ ಟೈಮದೊಳಗ ನಡ ಹಿಡಿ ನಾಗವನ ನಡ ಮುರಿದ, ಸೂಲಿಗಿತ್ತಿ ಸುಬ್ಬವನ ಬಾಯಿ ಒಳಗಿನ ಹಲ್ಲು ಮುರಿದ.
ಏನಾಗ್ತದ್ರಲ್ಲಿ? ಹೌದಲ್ಲ.
ಬೀರದೇವರ ಹೊಟ್ಟಿ ಒಳಗಿಂದ ಮ್ಯಾಗ ಏನಪ್ಪಾ ಅಂತಂದ್ರ ಹೊರಗೆ ಬಂದ.
ಹೌದೌದಲ್ಲ.
ಇವ್ರದಿಂದ ಕೆಲಸ ಆಗಲಿಲ್ಲ. ಇವ್ರು ಹೋಗ್ತಾರ ನಾರಾಯಣಗೌಡನ ಬಲ್ಲಿ ಉಕ್ಕಿನ ಉಗುರು ತಗೊಂಡು.
ಏನಂತ ಹೋತಾರಲ್ಲಿ?
ತಗೊಂಡು ಹೋಗಿ ಏನಂತಾರ ಗೌಡ್ರ ಮುಂದ?
ಏನಂತ?
ಗೌಡ್ರ, ನನ್ನ ಏನಪ್ಪಾ ಅಂತಂದ್ರ ನನ್ನ ಬಾಯಿ ಒಳಗಿನ ಹಲ್ಲು ಮುರಿದಾನ, ನಡ ಮುರಿದಾನ, ಇದರದಿಂದ ಏನೂ ಕೆಲಸ ಆಗಿಲ್ಲ, ನಿಮ್ಮ ಉಕ್ಕಿನ ಉಗುರು ನೀವು ತಗೋರಿ ಅಂದ ಕೂಡ್ಲೆ ನಾರಾಯಣಗೌಡನ ಬಲ್ಲಿ ಉಕ್ಕಿನ ಉಗುರು ಕೊಟ್ಟು ಇವ್ರು ಇಬ್ರು ಹೋಗಿ ಬಿಟ್ರು.
ನನ್ನ ನಡ ಮುರಿದಾನ, ಏನ್ ಮಾಡ್ದ ನಾರಾಯಣಗೌಡ? ಹೌದಲ್ಲ.
ಯಾಕಪ್ಪ ಅಂತಂದ್ರ ವಿಚಾರ ಮಾಡ್ರಿ.
ಏನ್ರಿ?
ಆ ಉಕ್ಕಿನ ಉಗುರು ಎದಕ್ಕ ಹುಟ್ಟ್ಯಾವು?
ಎದ್ರ ಸಲಿ ಒಂದ
ಒಂದು ಜೀವಮಾನ ತಗೊಳಕ್ ಹುಟ್ಟ್ಯಾವು, ಕೆಟ್ಟದ್ರ ಸಲುವಾಗಿ ಅವು ಹುಟ್ಟ್ಯಾವು ಉಗುರ.
ಹೌದಲ್ಲ.
ಆ ತಯಾರಾಗ್ಯಾವು 10 ಬಳಿಗೆ 10 ಉಕ್ಕಿನ ಉಗುರ. ಒಂದು ಕೆಟ್ಟ ಕೆಲಸದ ಸಲುವಾಗಿ ತಯಾರಾಗ್ಯಾವು. ಅವು ಏನು ನಾರಾಯಣಗೌಡನ ಮನ್ಯಾಗ ಹೊಳ್ಳಿ ಹೋದ ನೋಡು, ನಾರಾಯಣಗೌಡಗ ಕಾಡಾಟ ಚಾಲು ಆಯ್ತು.
ಹೌದ್. ಏನಂತ?
ಉಕ್ಕಿನ ಉಗುರದಿಂದ ಕಾಡಾಟ ಚಾಲು ಆಯ್ತು.
ಹೌದು.
ಹೋಗಿ ಶಾಣ್ಯರಿಗೆ ಕೇಳದ ಕೂಡಲೇ ಅವಾಗ ಶಾಣ್ಯರು ಹೇಳ್ತಾರ, ನಿನ್ನ ಮನ್ಯಾಗ ಉಕ್ಕಿನ ಉಗುರುಗಳದಾವು, ಕೆಟ್ಟ ಕೆಲಸದ ಸಲುವಾಗಿ ತಯಾರಾಗ್ಯಾವು.
ಏನಂತ? ಹಲೋ.
ಯಾಕಪ್ಪ ಅಂತಂದ್ರ ನಾರಾಯಣಗೌಡ ನೀಲಿ ಹೊತ್ತಿಗೆ ತೆಗೆದು ಓಡ್ತಿದ್ದ. ನೀಲಿ ಹೊತ್ತಿಗೆ ತೆಗೆದು ಓದದಾಗ ಉಕ್ಕಿನ ಉಗುರುಗಳ ನೀ ಮೊದಲ ನಿನ್ನ ಮನೆಯೊಳಗಿಂದ ಹೊರಗ ದಾಂಡಸತ್ತೇಳಿ ಬತ್ತು.
ಏನಾಗ್ತದ ಅಲ್ಲಿ?
ಆ ನಾರಾಯಣಗೌಡ ಏನು ಮಾಡ್ದ?
ಏನ್ ಮಾಡ್ಯಾನ?
ಉಕ್ಕಿನ ಉಗುರ ತಗೊಂಡು ಒಯ್ದು ಯಾರಿಗೆ ಕೊಟ್ಟ? ಅಲ್ಲಿ ಮುಂಗಿ ಪಟ್ಟಣ ಕೇಸುರಾಜಗ ಕೊಟ್ಟವು. ಕೇಸುರಾಜನ ಬಲಿ ಏನಪ್ಪಾ ಅಂತಂದ್ರ ಉಳಿದು ಉಳಿದ ಕೂಡಲೇ ಇವನಿಗೆ ಕಾಡಾಟ ಚಾಲು ಆಯ್ತು.
ಹೌದಲ್ಲ.
ಯಾಕ? ಇವನ ಮನ್ಯಾಗ ಬಂದು ಹೊಕ್ಕುವು.
ಹೌದಲ್ಲ, ಮತ್ತ ಅಲ್ಲಿ ಚಾಲೂ ಆಯ್ತಲ್ಲ.
ಇವನಿಗೆ ಕಾಡಾಟ ಚಾಲು ಆಯ್ತು. ಇವನಿಗೆ ಮಹಾರೋಗ ಹೊಡಿತು. ಎದರದಿಂದ? ಆ 10 ಬಳಿ 10 ಉಕ್ಕಿನ ಉಗುರು ಏನು ಕೆಟ್ಟ ಕೆಲಸದ ಸಲುವಾಗಿ ಹುಟ್ಟಿದು ನೋಡು, ಒಂದು ಜೀವಮಾನ ತಗೊಳಕ್ ಏನು ಹುಟ್ಟಿದು ನೋಡು, ಇದರ ಸಲುವಾಗಿ ಕೇಸುರಾಜಾಗ ಮಹಾರೋಗ ಹೊಡಿತು.
ಹೌದಲ್ಲ. ಹೌದಲ್ಲ.
ಇದು ಬೀರದೇವರಿಗೆ ಗೊತ್ತಿತ್ತು, ತಮ್ಮ ಎಲ್ಲೇ ಅದಾವು ಏನಪ್ಪಾ ಅಂತಂದ್ರ ಉಕ್ಕಿನ ಉಗುರ, ಇದಕ್ಕೊಂದು ಏನಾರ ಜೀವಮಾನ ಒಂದ ಕುಡ್ಬೇಕಂತ ತಿಳ್ಕೊಂಡು ಬೀರದೇವರ ಗೋದಾವರಿ ನದಿ ದಂಡಿ ಮ್ಯಾಗ ಕೂತ.
ಏನ್ ಮಾಡ್ದ?
ಗೋದಾವರಿ ನದಿ ದಂಡಿ ಮ್ಯಾಗ ಕೂತ. ನೀರಿನ ಬಾಲ್ಯರ ನೀರಿಗೆ ಬಂದಿದ್ರು, ಮಾತಾಡ್ತಿದ್ರ ಅವರು.
ಏನಂತ ಹೇಳಿ?
ನಮ್ಮ ರಾಜರೇ ಎಲ್ಲರಿಗೆ ಒಳ್ಳೇದನ್ನೇ ಬಯಸಾನ, ಬೇಡಿದವರಿಗೆ ಬೆಕ್ಕಾದ ಕೊಟ್ಟಾನ, ಯಾರಿಗೆ ಇಲ್ಲಂದಿಲ್ಲ.
ಹೌದು.
ನಮ್ಮ ರಾಜರಿಗೆ ಇಂಥದ್ ಆಗಬಾರದಾಗಿತ್ತ ತಿಳ್ಕೊಂಡು ಮಾತಾಡ್ತಿದ್ರು.
ಏನ್ ಮಾಡ್ತಾರ?
ಬೀರದೇವರ ಕಿವಿಗೆ ಬಿತ್ತು. ಬಾಲ್ಯರಿಗೆ ಕರೆದ ಬೀರದೇವ್ರ ಅಂತಾನ, ನಿಮ್ಮ ರಾಜಿಗೆ ಏನಾಗ್ಯದ ಅಂದ ಕೂಡಲೇ ಅವಾಗ ನಮ್ಮ ರಾಜರಿಗೆ ಮಹಾರೋಗ ಹೊಡೆದದ, ಎಲ್ಲಾ ಕಡೆ ಏನಪ್ಪಾ ಅಂತಂದ್ರ ವಿದೇಶದ ಡಾಕ್ಟರ್ಗಳೆಲ್ಲ ಬಂದು ನೋಡ್ಯಾರ ಕರೆ ಯಾರದಿಂದ ಇದು ಕೆಲಸ ಆಗಿಲ್ಲ.
ಏನಂದ? ಆಗಿಲ್ಲ.
ಇದು ಆಗಿಲ್ಲ ಅಂದ ಕೂಡಲೇ ಅವಾಗ ಬೀರದೇವ್ರ ಅಂತಾನ, ನಾನ್ ನಿಮ್ಮ ರಾಜರ ರೋಗನ ನಿವಾರಣೆ ಮಾಡ್ತೀನಿ, ಖರೆ ನಿಮ್ಮ ರಾಜ ನನಗೆ ಏನು ಕೊಡ್ತಾನೆ ಕೇಳ್ಕೊಂಡ ಬಾ ಅಂದ ಕೂಡ್ಲೆ ಇವರು ನೀರಿನ ಬಾಲ್ಯಾರ ಬಂದ ರಾಜಾಗ ಬಂದ ಅಂತಾರ.
ಏನಂದ? ಖರೆ. ಏನಂದ್ರು?
ಯಪ್ಪ, ಗೋದಾವರಿ ನದಿ ದಂಡಿ ಮ್ಯಾಗ ಒಬ್ಬ ಸತ್ಪುರುಷ ಬಂದ ಕುಂತಾನ.
ಹೌದಲ್ಲ.
ನಿಮ್ಮ ರೋಗ ನಿವಾರಣೆ ಅವ ಮಾಡ್ತೀನಲ್ಲಕತ್ತಾನ.
ಅಲ್ಲಿ ಹೋರಿ.
ನೀವು ಏನ್ ಅವನಿಗೆ ಕೊಡ್ತೀರಿ ಕೇಳ್ಕೊಂಡ ಬಾ ಅಂದಾನ. ನೀವು ಏನ್ ಅವನಿಗೆ ಕೊಡವ್ರ ಅಂದ ಕೂಡ್ಲೆ ಕೇಸು ರಾಜನೇ ಬಂದು ಬೀರದೇವರಿಗೆ ಅಂತಾನ.
ಅವಾಗ ಏನಂದ?
ಯಪ್ಪ, ನೀ ಏನು ಬೇಡ್ತಿ ಬೇಡು, ಬೆಳ್ಳಿ ಬೇಡ, ಬಂಗಾರ ಬೇಡ, ವಜ್ರ ವೈಡೂರ್ಯ ನನ್ನ ರಾಜ್ಯವನ್ನೇ ನೀ ಬೇಡು.
ಬೇಡಲ್ಲ. ಬೇಡಲ್ಲ.
ನೀ ಬೇಡಿನ ನಾ ಕೊಡ್ತೀನಿ ಕರೆ ಮೊದಲ ನನ್ನ ರೋಗ ನಿವಾರಣೆ ಮಾಡಂದ ಕೂಡ್ಲೆ ಬೀರದೇವ್ರ ಅಂತಾನ.
ಏನಂದ್ರಿ?
ನೀ ನನಗೆ ಏನೂ ಕುಡುದು ಬೇಡ.
ಬೇಡ.
ಆ ಏನಪ್ಪಾ ಅಂತಂದ್ರ ನಿನ್ನ ಮನ್ಯಾಗ ನಿನ್ನದಿಂದ ಏನಪ್ಪಾ ಅಂತಂದ್ರ ರೂಮ್ ಚೂರಿ ಪಂಚಡಂಗಿ ವಾಯು ಗಂಗಾಳ ಮೂರು ವಸ್ತುಗಳು ತಯಾರ ನಿನ್ನಿಂದ ಆಗಬೇಕಾಗ್ಯಾವ.
ಏನು? ಆಗ್ಬೇಕಾಗ್ಯದ.
ನೀ ಏನನ್ನು ಕೊಡು, ನಿನ್ನದಿಂದ ಮೂರು ವಸ್ತುಗಳು ತಯಾರಾಗಬೇಕಾದ. ಕ್ವಾಡ್ಯಾಸುರ ದೈತ್ಯನ ಮರ್ದನ ನಾ ಮಾಡ್ಬೇಕಾಗ್ಯದ ಅಂದ ಕೂಡಲೇ ಆಯ್ತತ್ತ ತಿಳ್ಕೊಂಡು ಹೇಳ್ದ.
ಮಾಡ್ಬೇಕಾಗ್ಯದ. ಹೌದು.
ಹೇಳ್ದ ಕೂಡಲೇ ರೋಗ ನಿವಾರಣೆ ಮಾಡ್ದ ಯಾರದು? ಮುಂಗಿ ಪಟ್ಟಣ ಕೇಶವರಾಜ ಅಂದು.
ಹೌದಲ್ಲ.
ಈ ರೂಮ್ ಚೂರಿ ಪಂಚಡಂಗಿ ವಾಯು ಗಂಗಾ ತಯಾರು ಮಾಡ್ಬೇಕಾದ್ರೆ ಯಾನೂ ಇದ್ದಿತ್ತಿಲ್ಲ. ಆ ನಾರಾಯಣಗೌಡ ಏನು ಉಕ್ಕಿನ ಉಗುರು ಕೊಟ್ಟಿದ ನೋಡು, ಅದೇ ಉಕ್ಕಿನ ಉಗುರು ಒಯ್ದು ಕಂಬಾರ ಕಾಳಣ್ಣನ ಕೈಯಾಗ ಕೊಟ್ಟ. ಕಂಬಾರ ಕಾಳಣ್ಣನ ಕೈಯಾಗ ಕೊಟ್ಟ. ಮೂರೂರ ಮುಂಗಡಿ ಮ್ಯಾಗ ಕುಲಿಮೆ ಹುಡಿದ್ರು.
ಅವಾಗ
ಆ ಏನ 10 ಬಳಿಗೆ 10 ಉಕ್ಕಿನ ಉಂಗುರಿದ್ದು ನೋಡು.
ಹೌದಲ್ಲ.
ಅವು ಮುರಿದು ರೂಮ್ ಚೂರಿ ಪಂಚಡಂಗಿ ವಾಯು ಗಂಗಾ ಮಾಡ್ಲಕತ್ರು, ಆಗಲಿಲ್ಲ. ಯಾಕ? ಒಂದು ಜೀವಮಾನ ಬೇಕಾಗಿತ್ತಲ್ಲಿ.
ನೀರಾಗಿ ಹರಿಲಾಕತ್ತು.
ನೀರಾಗಿ ಹರಿಲಾಕತ್ತು. ಅವಾಗ ಅಂತಾನ.
ಏನು?
ಕಂಬಾರ ಕಾಳಣ್ಣ ಅಂತಾನ.
ಏನಂತ?
ಯಪ್ಪ, ಈ ಮೂರು ವಸ್ತುಗಳ ತಯಾರಾಗಬೇಕಾದ್ರ ಇಲ್ಲಿ ಒಂದು ಜೀವಮಾನ ಬೇಕಾಗ್ಯದ.
ಆಹುತಿ ಕೊಡ್ಬೇಕಾಗ್ಯದ.
ಆಹುತಿ ಕೊಡ್ಬೇಕಾಗ್ಯದ ಅಂದ ಕೂಡ್ಲೆ ಅವಾಗ ಹೆಂಡತಿನ ಕೂಡ್ಲಾಕ ಏನಪ್ಪಾ ಅಂತಂದ್ರ ತನ್ನ ಹೆಂಡತಿನ ಕೂಡ್ಲಾಕ ಆಹುತಿ ಕೊಡ್ಲಾಕ ತಯಾರಾದ.
ತಯಾರಾದ.
ಅವಾಗ ದೇವರಗೆಳಿ ಬಪ್ಪಣ್ಣ ಅಂತಾನ.
ಏನಂದ?
ಈ ಕುಲಿಮಿ ಒಳಗ ಒಂದು ಹೆಣ್ಣು ಮಗಳಿಗೆ ಏನು ಆಹುತಿ ಕೊಟ್ಟೆವಪ್ಪ ಅಂತಂದ್ರ ನಮ್ಮ ಕುಲಕ್ಕ ಬಟ್ಟ ಬರ್ತದ, ಜಾಡಿಗೆ ಬಟ್ಟ ಬರ್ತದ.
ಮುಂದ
ಹೆಣ್ಣು ಮಗಳಿಗೆ ಆಹುತಿ ಕುಡದ್ ಬೇಡ, ನಾನೇ ಇದ್ರಾಗ ಆಹುತಿ ಆಗ್ತೀನಿ ಅಂತ ತಿಳ್ಕೊಂಡ ಕಂಬಾರ ಕಾಳಣ್ಣ ಅದ್ರಾಗ ಆಹುತಿ ಆದ.
ಹೌದು.
ಆಹುತಿ ಆದಾಗ ಅಲ್ಲಿ ಮೂರು ವಸ್ತುಗಳು ತಯಾರಾದವು. ಯಾವ? ರೂಮುಚೂರಿ, ಪಂಚಡಂಗಿ, ವಾಯುಗಂಗಾಳ.
ಹೌದೌದಲ್ಲ.
ಬಪ್ಪಣ್ಣ ಆಹುತಿ ಆದಾಗ ಮೂರು ವಸ್ತುಗಳು ತಯಾರಾದವು. ಅದೇ ಮೂರು ವಸ್ತುಗಳು ತಗೊಂಡು ಹೋಗಿ ಕ್ವಾನೇಶ್ವರ ದೈತ್ಯನ ಬೀರದೇವರ ಮರ್ದನ ಮಾಡ್ಯಾನ. ಎದರ ಸಲುವಾಗಿ?
ಇದು
ಮೂರು ವಸ್ತುಗಳಿಗೆ ಅಲ್ಲಿ ಮುಕ್ತಿ ಕೊಡಬೇಕಾಗಿತ್ತು. ಅದಕ್ಕೊಂದು ಮುಕ್ತಿ ಹೋಗಿ ಒಂದು ದಂಡಿಗೆ ಮುಟ್ಟಿಸ್ಬೇಕಾಗಿತ್ತು.
ಹೌದ್ರಲ್ಲ.
ಯಾಕಪ್ಪ ಅಂತಂದ್ರ ಅಲ್ಲಿ ಆಹುತಿ ಯಾರಾದ್ರು?
ಯಾರಾದ್ರೂ ದೇವರುಳಿ ಬಪ್ಪಣ್ಣ.
ದೇವರಿಗೆ ಬಪ್ಪಣ್ಣ ಆಹುತಿ ಆಗ್ಯಾನ.
ಹೌದ್.
ಆ ವಸ್ತುಗಳು ಏನಪ್ಪಾ ಅಂತಂದ್ರ ಉಕ್ಕಿನ ಉಗುರು ಮುರಿದು ಅವನ ರೂಮ್ ಚೂರಿ ಪಂಚಡಂಗಿ ವಾಯುಗಂಗಳ ತಯಾರು ಮಾಡಿ ಕ್ವಾಣೇಶ್ವರ ದೈತನ ಮರ್ದನ ಮಾಡಬೇಕಾಗಿತ್ತು. ಇಷ್ಟೇ ನೀವು ಪ್ರಶ್ನೆಗೆ ಉತ್ತರ.
ಬಾಳೆನ ಗಾದ್ಲಿಲ್ಲ ಇದ್ರಾಗ.
ಇದನ್ನ ಬಿಟ್ಟು ಬ್ಯಾರೆ ಇಲ್ಲ. ಬಿಲ್ಲು ವಿದ್ಯೆ ಅಲ್ಲ, ಎಷ್ಟೋ ವಿದ್ಯೆಗಳು ಬೀರದೇವ್ರ ಬಲಿ ಇದ್ದು ಖರೆ.
ರಗಡಿದ್ದಲ್ಲ.
ಖರೆ ಯಾಕಪ್ಪ ಅಂತಂದ್ರ ಆ ಉಕ್ಕಿನ ಉಗುರುಗಳು ಮೊದಲು ಮುರಿಬೇಕಾಗಿತ್ತವು.
ಹೌದೌದಲ್ಲ.
ಅದರ ಸಲುವಾಗಿ ಈ ಕೆಲಸ ಆಗಬೇಕಾಗ್ಯದ. ಮತ್ತೆ ಇದನ್ನ ಬಿಟ್ಟು ಬ್ಯಾರೆ ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬಹುದು.
ಏ ಹೇಳಲ್ಲ, ಅದಕ್ಕೆ ಸಂಬಂಧ ಅದ.
ಅದಕ್ಕೆ ಇರ್ಲಿ ತಮ್ಮ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಗೋದು ಬೇಡ.
ಯಾಕಂದ್ರ ಅವರು ಒಟ್ಟಿಗೆ ಅದಾರ್ರಿ ಗಾಯಕರು, ಇದು ಸಂಭಾಷಣೆ ಕಾಣೋರು.
ಹಾ, ಇರ್ಲಿ ತಮ್ಮ. ಹಾ, ಅಲ್ಲಿ ಹಾಲು ಮತದ ಸಿದ್ಧರ ಸಿದ್ಧಾಟಿ ವಿಷಯಗಳನ್ನ ಅರಿತ ಕುಡ್ದವ್ರ ಅದಾರ, ನಮ್ಮ ಅಣ್ಣಾಜಿ ಅವ್ರ ತಿಳ್ಕೊಂಡವ್ರ ಅದಾರ.
ಹ್ಮ್ ಹೌದು. ಹ್ಮ್ ಹ್ಮ್
ಇರ್ಲಿ, ಇನ್ನ ಜ್ಞಾನ ಮತ್ತು ಭಕ್ತಿ ಅಂತಕ್ಕಂತ ವಿಷಯ ಮಾರ್ಮಿಕವಾಗಿ ನಡೆದಾವು.
ಹ್ಮ್ ಭಕ್ತಿ ಏನ್ ಅರ್ಧವ್ರಲೆ?
ನಾವೊಂದು ಮಾತಂದಿದ್ದೆ, ಭಕ್ತಿ ಯಾರ ಬಲ್ಲಿ ಅದ ನೋಡ ಅವ್ರ ಬಲ್ಲಿ ಒಳ್ಳೆ ಗುಣ ಇರ್ತದ.
ಏನಂದಿದೀವ? ಹಾ,
ಭಕ್ತಿಯಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಾಕ ಸಾಧ್ಯ ಅದ. ಭಕ್ತಿ ಇದ್ದವ್ರ ಬಲ್ಲಿ ಒಳ್ಳೆ ಗುಣ ಅದ ಅಂದ ಕೂಡ್ಲಿ ರಾವಣನ ಕತಿ ಹೇಳಿದ್ರ ಅವರು.
ಏನಂತಾರ್ರಿ? ಏ ಹೇಳಿದ್ರಲ್ಲ.
ಭಕ್ತಿವಂತ ಎಷ್ಟೇ ರಾವಣ ಇದ್ರು ಸಹಿತ ಆ ಏನಪ್ಪಾ ಅಂತಂದ್ರ ಈ ಒಂದು ಕತಿ ಹೇಳಿದ್ರ ಅವರು.
ಹಾ, ಹೇಳಲ್ಲ.
ಅವ ಏನಪ್ಪಾ ಅಂತಂದ್ರ ಒಂದು ಕೆಟ್ಟ ಕೆಲಸ ಮಾಡ್ದ, ಕೆಟ್ಟ ಕೆಲಸ ಮಾಡಿ ತನ್ನ ಭಕ್ತಿಯನ್ನ ಕೆಡಿಸ್ಕೊಂಡ.
ಹಾ ಹಾ
ಅಲ್ಲಿ ಜ್ಞಾನ ಅಂತಕ್ಕಂಥ ಇದ್ದಿತ್ತಿಲ್ಲ ಅವನ ಬಲ್ಲಿ.
ಹಾ ಹಾ
ಭಕ್ತಿಯಿಂದ ಅಂತಕ್ಕಂತ ಮಾತಂದ್ರೆ ನಿಮ್ಮ ಒಂದು ಮಾತು ಅನ್ನೋದದ.
ಏನ್ ಹೇಳ್ತೀರಿ ಮಾತಾ?
ಮತ್ತ ಲಂಕಾ ಪಟ್ಟಣದ ಕತಿನೂ ಹೇಳ್ಯಾರ ಅವರು.
ಏ ಹೇಳಿದ್ರ ಹನುಮಂತಂದು.
ಯಾಕಪ್ಪ ಅಂತಂದ್ರ ಭಕ್ತಿವಂತ ಇದ್ರು ಸಹಿತ ಲಂಕಾ ಪಟ್ಟಣ ಒಳಗ ಹನುಮಂತ ಹೋಗಿ ಸೀತಾದೇವಿನ ಸೋದ ಮಾಡಿ ಲಂಕಾಕ ಬೆಂಕಿ ಹಚ್ಚಿ ರಾವಣನ ಮರ್ದನ ಮಾಡಿ ಸೀತಾದೇವಿನ ತಂದಾನ.
ಹಾ ಹಾ ಹ್ಮ್
ಹಿಂಗ ಕತಿ ಹೇಳಿದ್ರ ಅವರು.
ಹೇಳಿದ್ಲ.
ಅಣ್ಣಾಜಿ ಅವರ ನಿಮಗೊಂದು ಮಾತು ಹೇಳುದದ.
ಏನ್ ಹೇಳ್ತೀವ ಮಾತಾ?
ರಾವಣ ಭಕ್ತಿವಂತನೇ ಅದಾನ, ಅವನಿಗೆ ನೀವು ಕೆಟ್ಟವಲ್ಲಾಕ ಹೋಗ್ಬೇಡ್ರಿ, ಒಳ್ಳೆಯವನೇ ಅದಾನ ಅವನು.
ಏ ಅದಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ, ರಾವಣ ಭಕ್ತಿವಂತ ಅದಾನ, ಪರಮಾತ್ಮನ ಕುರಿತು ತಪಶ್ಚರ್ಯ ಮಾಡ್ದ.
ಯಾಕ? ಹೌದಲ್ಲ.
ಪರಮಾತ್ಮ ಅವನ ಭಕ್ತಿಗೆ ಮೆಚ್ಚಿ ಮರ್ತ್ಯ ಲೋಕಕ್ಕೆ ಬಂದು ಕೇಳ್ತಾನ ರಾವಣಗ, ನೀ ಏನು ಬೇಡ್ತಿ ಬೇಡು, ಬೇಡುದ್ದೇನ ಕೊಡ್ತೀನಂದ ಕೂಡ್ಲೆ, ಯಪ್ಪ ನನಗ ಏನಪ್ಪಾ ಅಂತಂದ್ರ 6 ಕೋಟಿ ಆಯುಷ್ಯ ಪಡಿಬೇಕು, ನಂದು ಯಾರದಿಂದ ಮರಣ ಆಗಿರ್ಬಾರದು ಕೂಡ್ಲೆ 6 ಕೋಟಿ ಆಯುಷ್ಯ ಯಾರಿಗೆ ಕೊಟ್ಟ?
ಏನಂತ ಅವಾಗ? ಹೌದಲ್ಲ.
ರಾವಣಗ ಪರಮಾತ್ಮ ಕೊಟ್ಟ.
ಹೌದಲ್ಲ.
ಯಾಕ ಭಕ್ತಿಗೆ ಮೆಚ್ಚಿ 6 ಕೋಟಿ ಆಯುಷ್ಯ ಕೊಟ್ಟಾನ.
ಹಾ,
ಕೊಟ್ಟ ಕೂಡ್ಲೆ ಏನಪ್ಪಾ ಅಂತಂದ್ರ ಆತ್ಮಲಿಂಗನೇ ರಾವಣನ ಕೈಯಾಗ ಕೊಟ್ಟ ಪರಮಾತ್ಮ.
ಏ ಕೊಟ್ಟಲ್ಲ.
ಆತ್ಮಲಿಂಗ ಕೊಡುವಂತ ಟೈಮದೊಳಗ ಒಂದು ಮಾತು ಹೇಳ್ದ ಪರಮಾತ್ಮ. ಏನ್ ಹೇಳ್ದ?
ಏನ್ ಹೇಳ್ದ ಮಾತಾ?
ಈ ಲಿಂಗ ಯಾವುದೇ ಜಾಗದೊಳಗ ಎಲ್ಲಿ ನೀ ನೆಲಕ್ಕೆ ಇಡ್ಲಾಕ್ ಹೋಗಬೇಡ.
ಹೊಟ್ಟೆ ಹಿಡಿಬೇಡ,
ನೆಲಕ್ಕೆ ಇಟ್ಟಪ್ಪ ಅಂತಂದ್ರ ಏನಪ್ಪಾ ಅಂತಂದ್ರ ನಿನ್ನ ಭಕ್ತಿ ಅಂತಕ್ಕಂಥದ್ದು ನಾಶ ಆಗ್ತದ ಅಂದ ಕೂಡಲೇ ಆಯ್ತತ್ತ ತಿಳ್ಕೊಂಡು ಇವ ಹೊಂಟ ನಿತ್ತಕ್ಕ ಅಂಗೈ ಒಳಗ ಆತ್ಮಲಿಂಗ ಹಿಡ್ಕೊಂಡು ಹೊಂಟ ನಿತ್ತ.
ನಾಶ ಆಗ್ತದ ಅವಾಗ.
ಇವ್ರು ಏನು ದೇವಾನ ದೇವತೆಗಳು ಅದಾರ ನೋಡು, ನೀವು ಆತ್ಮ ಏನಪ್ಪಾ ಅಂತಂದ್ರ ಜ್ಞಾನ ಓಡಿಸ್ತಾಕತ್ರಿ ಇವ್ರು.
ಹಾ, ಏನಂತ?
ನಾ ರಾವಣನ ಭಕ್ತಿ ನಾಶ ಆಗಬೇಕಾದ್ರ 6 ಕೋಟಿ ಆಯುಷ್ಯ ಹೋಗಿ 3 ದಿವಸ ಬರ್ಬೇಕಾದ್ರ ನಿಮ್ಮ ಜ್ಞಾನವಂತರ ಮಾಡಿರ್ತಕ್ಕಂತ ಕುತಂತ್ರ ಅದಿದು.
ಹೌದಾ? ಏನದವ ಕುತಂತ್ರ?
ಏನಪ್ಪಾ ಅಂತಂದ್ರ ಆತ್ಮಲಿಂಗ ತಗೊಂಡ್ ಇವ ಬರ್ತಿದ್ದ.
ಅವಾಗ
ದೇವಾನ ದೇವತೆಗಳೆಲ್ಲ ಇವ್ರ ಜ್ಞಾನ ಓಡಿಸಿ ಅಂತಾರ, ಇವನಿಗರಿ 6 ಕೋಟಿ ಆಯುಷ್ಯ ಸಿಕ್ತು.
ಏನಲ್ಲಾಗತ್ರು? ಹಾ, ಸಿಗ್ತಲ್ಲ.
ಆತ್ಮಲಿಂಗನೇ ಇವನ ಕೈಯಾಗದ, ನಮಕ್ಕಿಂತ ಇವ ಹೆಚ್ಚಿಗೆ ಆಗ್ತಾನ, ಏನಾರೇ ಒಂದು ಮಾಡ್ಬೇಕಂತ ತಿಳ್ಕೊಂಡು ಆತ್ಮಲಿಂಗ ತೆಳಗಿಡ್ಲಾಕ ಇವನಿಗೆ ಹಚ್ಬೇಕಂತ ತಿಳ್ಕೊಂಡು ಗಣಪತಿಗೆ ದನ ಕಾಯ್ಲಾಕ ಅದೇ ಆರ್ಯಣದಾಗ ಬಿಟ್ಟರು.
ಹಾ, ಏನ್ ಮಾಡತ್ರು?
ಗಣಪತಿಗೆ ದನ ಕಾಯ್ಲಾಕ ಬಿಟ್ರು.
ಅವಾಗ ಏನಾಯ್ತ್ರಿ?
ಗಣಪತಿಗೆ ದನ ಕಾಯ್ಲಾಕ ಬಿಟ್ಟಿರ್ತಕ್ಕಂತ ಸಂದರ್ಭದಾಗ ಇವನಿಗೆ ಏನಪ್ಪಾ ಅಂತಂದ್ರ ಒಂದಿಕ್ ಬರುವಂಗ ಮಾಡಿದ್ರು, ಅಂದ್ರ ಕಾಲ್ಮಡಿ ಬರುವಂಗ ಮಾಡಿದ್ರು.
ಏನು? ಹೌದಲ್ಲ.
ಆ ಏನ್ ಮಾಡಿದ್ರಪ್ಪ ಅಂತಂದ್ರ ಬರುವಂಗ ದೇವಾನ ದೇವತೆಗಳೇ ಮಾಡಿದ್ರು. ಗಣಪತಿ ಇವನು ಎದುರಿಗೆ ಬರ್ತಿರ್ತಾನ. ಎದುರಿಗೆ ಬರುವಂತ ಟೈಮದೊಳಗ ಏನಂತಾನ?
ಏನಾತದ್ರಿ? ಏನಂದ?
ಆ ಯಾಕಪ್ಪ ಅಂತಂದ್ರ ಅಂತಾನ ರಾವಣ ಅಂತಾನ ಗಣಪತಿಗೆ, ನಾರೇ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಈ ಆತ್ಮಲಿಂಗನ ಬರೋ ತನಕನು ಕೈಯಾಗ ಹಿಡ್ಕೊಂಡು ನಿನ್ರು, ಅಂತರ್ ಹಿಡ್ಕೊಂಡು ನಿನ್ರು, ನಾ ತೆಳಗಿಡ್ಲಾಕ್ ಹೋಗಬೇಡ ಅಂತಕ್ಕಂತ ಮಾತಂದರು.
ಏನು? ಏನಂದ? ಹೌದ್. ಹೌದಲ್ಲ.
ರಾವಣ ಅಂದ್ ಹೋಗಿಬಿಟ್ಟ.
ಅವಾಗ ಏನ್ ಮಾಡ್ದೇವ?
ಹೋದ ಕೂಡಲೇ ಏನ ಗಣಪತಿ ಹಿಡ್ಕೊಂಡು ನಿಂತಿದ್ದು ಗೊತ್ತಿತ್ತು, ದೇವಾನ ದೇವತೆಗಳೇ ಕಳಿಸ್ಯಾರ ಇವನಿ.
ಹೌದಲ್ಲ.
ಆತ್ಮಲಿಂಗ ನಿನ್ನ ಕೈಯಾಗ ಕೊಡ್ತಾನ, ಅದನ್ನ ತೆಳಗಿಡು ಅಂದ್ರು. ಇವ ಆತ್ಮಲಿಂಗ ಕೈಯಾಗ ಹಿಡ್ಕೊಂಡು ನಿಂತ, ವಾಚ್ ಆಯ್ತತ ತಿಳ್ಕೊಂಡ ಆತ್ಮಲಿಂಗ ತೆಳಗಿಟ್ಟ. ರಾವಣನ ಭಕ್ತಿ ಏನಾಯ್ತು?
ಅಲ್ಲಿ ಏನಾಯ್ತವ?
ನಾಶ ಆಗಿ ಹೋಯ್ತು. ಆತ್ಮಲಿಂಗ ದೂರಾಗಿ ಹೋಯ್ತು ಅವನ ಕೈವಾಸದಿಂದ.
ಹಾ, ಹೊರಗೆ ಹೋಯ್ತವ.
ಮತ್ತ ಪರಮಾತ್ಮನ ಕೈಯಾಗ ಹೋಗಿ ಕೂಡ್ಕೋತು.
ಹೌದಲ್ಲ.
ಇದು ಜ್ಞಾನವಂತರದಿಂದ ಏನೋ ಭಕ್ತಿದಿಂದ ಅಂತಕ್ಕಂತ ಮಾತಂತೀನಿ ನಿಮಗ.
ಹೆಂಗೇನೋಪ್ಪ ಏನು?
ರಾವಣನ ಭಕ್ತಿಯ ದೂರ ಆಗ್ಬೇಕಾದ್ರ ನಿಮ್ಮ ಜ್ಞಾನವಂತರ ಮಾಡಿರ್ತಕ್ಕಂತ ಕುತಂತ್ರದಿಂದೇ ಅವನ 6 ಕೋಟಿ ಆಯುಷ್ಯ ಹೋಗ್ಯಾದತ್ತೆ ನನ್ನ ವಾದ ಅದ.
ಹೌದ್. ಹೌದ್.
ಮತ್ತ ನಿಮ್ಮ ಜ್ಞಾನದಿಂದ ಏನಾರೇ ಆಗಿದ್ರೆ ಕೆಲಸ ಹೇಳ್ರಿ.
ಧ್ಯಾನ ಆಗೋದು ಏನು ಹೇಳಿಲ್ಲ ಅವ್ರು, ಏನು ಇಟ್ಟೋತನ.
ತಮ್ಮ. ಯಾಕಪ್ಪ ಅಂತಂದ್ರ ಜ್ಞಾನದ ಬಲ್ಲಿ ಗುಣ ಕೊಟ್ಟೆ ನಾವು ಮೊದಲೇ ಹೇಳಿ ನನ್ನ ಜ್ಞಾನ ಅಂತಕ್ಕಂಥದ್ದು ಹೊಟ್ಟಿ ಕೀಸದ ಅಂತಕ್ಕಂಥ ಮಾತು ಹೇಳಿ ನಾನು.
ನಾನು ಬಾ ಹೇಳ್ತೀನಿ ಕರೆ ಬ್ಯಾಡ ಈಗ.
ಈ ಮಾತಲ್ಲ ತಮ್ಮ, ಇನ್ನೊಂದೈತಿ, ಯಾರೋ ವಾದಿಸನ್ನ ಹೇಳಿನಿ.
ಹೌದ್. ಹಾ, ಹೇಳಿದಲ್ಲ.
ಭಕ್ತ ಕಬೀರದಾಸರು, ಸಂತ ಕಬೀರದಾಸರು ಪಾಂಡುರಂಗನ ಭಜನಿ ಮಾಡ್ತಿದ್ರು, ಪಾಂಡುರಂಗನ ಭಕ್ತಿ ಮಾಡ್ತಿದ್ರು.
ಹಾ, ಏನ್ ಮಾಡ್ಯಾರ ಅವ್ರು ದಾಸರು? ಏನ್ ಮಾಡ್ಯಾರ ಅವ್ರು? ಹೌದಲ್ಲ.
ಭಕ್ತಿ ಮಾಡುವಂತ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ, ಮನಿ ಯಾರಪ್ಪ ಅಂತಂದ್ರ ಆ ಕಬೀರದಾಸನ ಗುಡಿಸಲು ಬಾಜುಕ ಒಬ್ಬಾಕಿ ದಾಸಿ ಗುಡಿಸಲು ಇತ್ತು.
ಯಾರು? ಹಾ,
ದಾಸಿ ಗುಡಿಸಲು ಇದ್ದಿರ್ತಕ್ಕಂತ ಟೈಮದೊಳಗ ದಾಸಿ ಹೋಗಿ ಊರಾನ ಗೌಡ್ರಿಗೆ ಹೇಳ್ತಾಳ ಏನಂತೇಳಿ.
ಏನಾತದವ? ಏನಂತ ಹೇಳ್ತಾಳ ಮಾತಾ?
ಕಬೀರದಾಸರೇ ದಿನಂಪ್ರತಿ ಪಾಂಡುರಂಗನ ಭಕ್ತಿ ಮಾಡ್ಲಕತ್ತಾನ, ಭಜನಿ ಮಾಡ್ಲಕತ್ತಾನ,
ನನ್ನ ನಿದ್ದೆ ಕೆಡ್ಲಾಕತ್ತದ,
ನನ್ನ ನಿದ್ದೆ ಕೆಡ್ಲಕತ್ತದ, ಇವನಿಗೆ ಏನಾರೇ ಒಂದು ದಾರಿ ತೋರಿಸ್ರೆ ಅಂತೇಳಿ ಜ್ಞಾನ ಉಪಯೋಗಿಸಿ ಹೋಗಿ ಊರಾನ ಗೌಡ್ರಿಗೆ ಹೇಳ್ದಳ ದಾಸಿ.
ಯಾರಿಗ ಹೇಳ್ತಾಳ? ಅವ್ರ ಏನ್ ಮಾಡ್ತಾರ?
ಹೇಳ್ದ ಕೂಡಲೇ ಏನ್ ಮಾಡಿದ್ರಪ್ಪ ಅಂತಂದ್ರ, ಹಿಂಗ ಮಾಡ್ಯಾನಪ್ಪ ಅಂತಂದ್ರ ಇವನು ಗುಡಿಸಲ್ಲೇ ಸುಡ್ಬೇಕಂತ ತಿಳ್ಕೊಂಡ ರಾಕೆಲಿ ಎಣ್ಣಿ ಕೈಯಾಗ ಬೆಂಕಿ ಹಿಡ್ಕೊಂಡು ಬಂದ್ರ ಇವ್ರು.
ರಾಕೆಟ್ ಎಣ್ಣೆ ಸಿಗಲ್ರಿ, ಪೆಟ್ರೋಲ್ ಡೀಸೆಲ್ ಸಿಗ್ತಾವ
ಆಗಿನ ಕಾಲಕ್ಕೂ. ಹಾ, ಇರ್ಲಿ.
ಇರ್ಲಿ.
ಏನ್ ಮಾಡಿದ್ರಪ್ಪ ಅಂತಂದ್ರ ಗುಡಿಸಲು ಸುಡ್ಲಾಕ ಕೈಯಾಗ ಬೆಂಕಿ ಹಿಡ್ಕೊಂಡು ಬಂದ್ರು.
ಹೌದಲ್ಲ?
ಇವ್ರು ಎಲ್ಲಾರು ಜ್ಞಾನವಂತರೇ ಅದಾರ.
ಅದಾರಲ್ಲ.
ಆ ಕೈಯಾಗ ಬೆಂಕಿ ಹಿಡ್ಕೊಂಡು ಬಂದು ಕಬೀರದಾಸನ ಗುಡಿಸಲಕ್ಕ ಉರಿ ಹಚ್ಚಿ ಬಿಟ್ರು. ದಗ ದಗ ಅಂತೇಳಿ ಗುಡಿಸಲು ಉರಿಲಕತ್ತು. ಅವಾಗ ಯಾರಪ್ಪ ಅಂತಂದ್ರ ತಮ್ಮ ಕಬೀರದಾಸನ ಹೆಂಡತಿ ಲೋಹಿತಾ ದೇವಿ ಅಂತಾಳ.
ಯಾರಂತಾರ? ಏನಂದ್ರು?
ಪತಿದೇವ, ನಮ್ಮ ಗುಡಿಸಲಕ ಬೆಂಕಿ ಹತ್ತಿ ಉರಿಲಾಕತ್ತದ.
ಉರ್ಲಕತ್ತು.
ಆ ಮೊದಲ ಬೆಂಕಿ ಆರ್ಸುನು ಬಂದಿರ ಬರ್ರಿ ಅಂದ ಕೂಡಲೇ ಕಬೀರದಾಸರ ಅಂತಾರ.
ಏನಂದ್ರವ?
ಆ ಏನಂತಾರಪ್ಪ ಅಂತಂದ್ರ ದಿನಂಪ್ರತಿ ಒಂದು ಸಣ್ಣ ಚಿಮಣಿ ಬೆಳಕಿನೊಳಗ
ನಾವು ಭಜನಾ ಮಾಡ್ತಿದೀವಿ,
ನಾವು ಪಾಂಡುರಂಗನ ಭಕ್ತಿ ಮಾಡ್ತಿದ್ದೇವೆ. ಇವತ್ತ ಪಾಂಡುರಂಗನೇ ನಮಗ ದೊಡ್ಡ ಬೆಳಕ ಕೊಟ್ಟಾನ, ಕುಣದ್ಯಾಡಿ ಭಕ್ತಿ ಮಾಡೋನಂದವ. ಕುಣದ್ಯಾಡಿ ಭಕ್ತಿ ಮಾಡೋಂದ ಕೂಡ್ಲೆ ಪಾಂಡುರಂಗ ಗೊತ್ತಾಯ್ತು.
ಅವಾಗ
ಪಾಂಡುರಂಗ ಅರಿವು ಉಂಟಾಯ್ತು, ನನ್ನ ಭಕ್ತಗೆ ಇಂಥ ಸಂಕಷ್ಟ ಬಂದದಪ್ಪ ಅಂತಂದ್ರ ಈ ಭಕ್ತಗ ಇದ್ರೊಳಗಿಂದ ಪಾರ ಮಾಡ್ಬೇಕಂತ ತಿಳ್ಕೊಂಡ ಏನ ಜ್ಞಾನದಿಂದ ಬಂದ ಬೆಂಕಿ ಕಬೀರದಾಸನ ಗುಡಿಸಲಕ ಬೆಂಕಿ ಹಚ್ಚಿದ್ರು ನೋಡು.
ಏನ್ ಮಾಡ್ಬೇಕಿನ್ನ? ಹಚ್ಚಿದ್ರಲ್ಲ,
ಗಾಳಿ ರೂಪದೊಳಗ ಬಂದ ಪಾಂಡುರಂಗ ಕಬೀರದಾಸನ ಗುಡಿಸಲಕ ಹಚ್ಚಿರ್ತಕ್ಕಂತ ಬೆಂಕಿ ನಿಮ್ಮ ಜ್ಞಾನವಂತರಾಗಿರ್ತಕ್ಕಂತ ದಾಸಿ ಗುಡಿಸಲಕ ಹತ್ತಿ ಉರಿಲಕತ್ತದ.
ಎಲ್ಲಿ?
ಇಲ್ಲಿ ಭಕ್ತಿ ಶ್ರೇಷ್ಠ ಅದ ಏನ ಜ್ಞಾನ ಶ್ರೇಷ್ಠ ಅದ?
ಭಕ್ತಿ ಶ್ರೇಷ್ಠ ಆಗ್ತದ ಬಾಬಾ ಇಲ್ಲಿ.
ಜ್ಞಾನ ಓಡಿಸಿ ಏನರೇ ಮಾಡಿ ಇವನಿಗೆ ದೂರ ಮಾಡ್ಬೇಕಂತ ಹೋಗಿ ಆ ಭಕ್ತಿ ಅಂತಕ್ಕಂಥದ್ ಕಡೆಗೆ ಮಾಡ್ಬೇಕಂತ ಹೇಳಿ ಹೋಗಿ ಹೇಳ್ಯಾಳ ಗೌಡ್ರ ಮುಂದ.
ಹೌದು.
ಕರೆ ಅಕ್ಕಿನ ಗುಡಿಸಲಿಕ್ಕೆ ಬೆಂಕಿ ಹತ್ತಿ ಉರಿಲಕತ್ತದಂದ್ರ ಇಲ್ಲಿ ಏನು ಶ್ರೇಷ್ಠ ಅದತ್ತೀರಿ ನೀವು?
ಏನದ್ರಿ ಬಾಬಾ?
ಭಕ್ತಿಗೆ ಮೆಚ್ಚಿ ಪರಮಾತ್ಮ ಪಾಂಡುರಂಗ ಬಂದಾನ.
ಹೇ ಬಂದಲ್ಲ.
ಅಷ್ಟೇ ಮಾತಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಮಲ್ಲಯ್ಯ ಬಂದು ಜ್ವಾಳ ಬೀಸಿ ಹೋಗ್ಯಾನ.
ಮತ್ತೇನ್ರಿ? ಜೋಳ ಬೇಸಿ ಅಂತ 10 ಚೀಲ.
ಆ ಯಾರು ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹುಚ್ಚ ಇದ್ದ.
ಏ ಹುಚ್ಚಿದ್ದತ್ತ.
ಹುಚ್ಚಿದ್ದಿರ್ತಕ್ಕಂತ ಟೈಮದೊಳಗ ಮಲ್ಲಯ್ಯನ ಭಕ್ತಿಗೆ ಯಾರಪ್ಪ ಅಂತಂದ್ರ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಹುಚ್ಚ ಎದ್ದಿರ್ತಕ್ಕಂತ ಬರ್ಮನಗ ಜ್ಞಾನವಂತನಾಗಿ ಮಾಡ್ಯಾರ.
ಬೀಸಿ ಬೀಸಿ
ಇದು ಭಕ್ತಿಗೆ ಮೆಚ್ಚಿ ಜ್ಞಾನ ಅಂತಕ್ಕಂಥದ್ದು ಬಂದ. ಮಲ್ಲಮ್ಮನ ಭಕ್ತಿ ಹೆಚ್ಚಾಗ್ಯಾದ ಅಂತ ತಿಳ್ಕೊಂಡು ಮಲ್ಲಮ್ಮ ಗಂಡಗ ಜ್ಞಾನ ಬಂದದ. ಮತ್ತ ಏ ಭಕ್ತಿನ ಯಾಕೆ ಮಾಡಿರಲ್ಲಪ್ಪ ಅಂತಂದ್ರ ಬರಮ ಎಲ್ಲಿ ಇರ್ತಿದ, ಮಲ್ಲಮ್ಮ ಎಲ್ಲಿ ಇರ್ತಿದ್ರು?
ಎಲ್ಲಿರ್ತಿರು? ಜೋಳ ಯಾರು ಬೀಳಿಸ್ತಿರು?
ಯಾಕಪ್ಪ ಅಂತಂದ್ರ
ಮಗನ ನೀರ್ ಹೇಳಕ್ ಬರ್ಲ ಆ ಮಗನಿಗೆಟ್ಟು
ಸತಿ ಸಕ್ಕುಬಾಯಿ ಗೋಪಾಲಪುರದೊಳಗ ಸತಿ ಸಕ್ಕುಬಾಯಿ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪಂಢರಪುರದ ಪಾಂಡುರಂಗ ಆಳ ಮನುಷ್ಯಾಗಿ ಕೆಲಸ ಮಾಡ್ಯಾನ. ಭಕ್ತಿ ಅಂತಕ್ಕಂಥದ್ದು ಹೆಚ್ಚದ, ಜ್ಞಾನ ಎಲ್ಲಿ ಅದ?
ಇಲ್ಲಿಲ್ಲ, ಸುಮ್ಮ ಧ್ಯಾನ ಇದು.
ಎಲ್ಲಿನೇ ಇಲ್ಲ. ಅದಕ್ಕೆ ಇರ್ಲಿ, ಜಗತ್ತದೊಳಗ ಭಕ್ತಿ ಅಂತಕ್ಕಂಥದ್ದು ಹೆಚ್ಚದ ಅಂತಕ್ಕಂಥ ಮಾತು ಹೇಳುತ್ತಾ ಈಗ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಗಳಾರ್ದಂಗ.
ಭಕ್ತಿ ಬೇಕಲ್ಲವ. ಇವರು ಭಕ್ತಿನೇ ಮಾಡ್ಲತ್ತಾರ, ಈಗ ಕೂತಾರ ನೋಡ್ರಿ ಇವರು.
ಯಾಕಪ್ಪ ಅಂತಂದ್ರ ಎಲ್ಲಾರದು ಒಂದು ಭಕ್ತಿನೇ ಅದ ತಮ್ಮ.
ಅವ್ರದ್ದು ಭಕ್ತಿನೇ ಅದ.
ಇರ್ಲಿ, ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಆ ನಮ್ಮ ಮುತ್ಯಾರ ಮ್ಯಾಗ ಒಂದು ಹಾಡ ಕಟ್ಟಿ ಹಾಡಿರತ್ತ ತಿಳ್ಕೊಂಡು ನಮ್ಮ ಅವುಗಳ ಜೀಪಿಗೆ ಬಂದು ಮುತ್ಯಾನ ಬದ್ದನ ಒಂದು ಎರಡು ಪವಾಡಗಳನ್ನ ಒಂದು ಎರಡು ಅವ್ರ ಕತಿಸಾರವನ್ನು ಹೇಳ್ಯಾರ.
ಹೇಳ್ಯಾರ. ಏಸ್ ಮಂದಿ ಹೇಳ್ಯಾರ್ರಿ?
ಏ ಅವ್ವ ಬಂದು ಹೇಳ್ಯಾರ.
ಒಬ್ರು ಹೇಳಿದ್ರ ಆಯ್ತಲ್ಲ.
ಆ ಹೇಳ್ದ ಕೂಡಲೇ ಏನಪ್ಪಾ ಅಂತಂದ್ರ ಒಂದು ಎರಡು ನಾಲ್ಕೈದು ನುಡಿ.
ಹಾಡೋದ್ರಿ.
ಆ ನಾಲ್ಕೈದು ನುಡಿ ಮುತ್ಯಾನ ಏನಪ್ಪಾ ಅಂತಂದ್ರ ಮುತ್ಯಾನ ಮ್ಯಾಗ ಹಾಡು ಬರದೀನಿ.
ಏ ಹಾಡ್ರಿ.
ಆ ಏನೇ ತಪ್ಪಾದ್ರೂ ಸಹಿತ ಇನ್ನ ಈಗ ಜೀಪ್ನಾಗ ಕೂತು ಬರ್ದಿದ ಹಾಡದ.
ಇರ್ಲಕ್ಕರಿ ಅವ್ರ ಎಲ್ಲ ಒಟ್ಟರು ಎಬಸ್ರಿ ನೀವು ಮೊದಲ.
ಇರ್ಲಿ. ವಿಷಯಗಳನ್ನ ಪ್ರತಿಪಾದನೆ ಮಾಡಿ ಹೋಗಿದ್ದಾಗೈತಿ.
ಏ ಕೂತಾರ ಇಲ್ಲಿ.
ಆ ಏನಪ್ಪಾ ಅಂತಂದ್ರ ನಾವೊಂದು ಮಾತಂದಿದ್ದೆ.
ಏನಂದಿದೀವ ಮಾತಾ?
ಆ ಏನಪ್ಪಾ ಅಂತಂದ್ರ ತಮ್ಮ, ಅಪ್ಪನ ಬಲಿ ಕೊಡುವಂತ ಶಕ್ತಿ ಅದ, ಅಪ್ಪ ಕೊಡ್ತಾನ.
ಏನ್ರಿ? ಹೌದು.
ಅಪ್ಪಗ ಕೊಡುವಂತ ಶಕ್ತಿ ಅದ ಕರೆ ಅಣಗಳಿಗೆ ತಂಗಿಗೆ ಕೊಡುವಂತ ಶಕ್ತಿ ಇಲ್ಲ.
ಹಾ, ಕೊಟ್ರು ಹೊಳ್ಳಿ ಕಸ್ಕೋತಾರ.
ಆ ಕುಡುದು ಆಗಲ್ಲ, ಇನ್ನು ಮುಂದನು ನೀವು ಕೊಡಲ್ಲ ಅಂದ ಕೂಡ್ಲೆ ತಂಗಿ ನಾಲ್ಕು ಮಂದಿ ಅಣ್ಣಗಳು ಕೂಡಿಕೊಂಡು ರೆಬಕಾದೇವಿ ತಂಗಿಗೆ ಆಸ್ತಿ ಕೊಟ್ಟಾರ.
ಏನಂತಾರ್ರಿ?
ಮುಂದ ನಿನ್ನ ಕೀರ್ತಿ ಎಲ್ಲಿಪ್ಪ ಅಂತಂದ್ರ ಆರ್ಯನಾಡದೊಳಗ ನಿನ್ನ ಕೀರ್ತಿ ಜನ್ನವಾಗಿ ಬೆಳಿಬೇಕಾದ್ರ ಇದಕ್ಕೆ ಯಾರು ಅನುಗೋಳೆ ಕೊಟ್ಟಾರ, ಅನುಗೋಳ ಕಾರಣ ಅಂತಕ್ಕಂತ ಮಾತಂದ್ರ ಅವ್ರು.
ಏ ಅಂದ್ರಲ್ಲ ಅಣ್ಣರು.
ಅಣ್ಣ ನಿನಗೊಂದು ಮಾತು ಹೇಳ್ತೀನಿ, ನಾಲ್ಕು ಮಂದಿನೇ ತಂಗಿಗೆ ಕೊಟ್ಟಾರ ಅಂತಕ್ಕಂತ ಮಾತಂದಿ. ಅಲ್ಲಿ ನೀವು ನಾಲ್ಕು ಮಂದಿ ಏನು ಅದೇರಿ ನೋಡು, ಅಲ್ಲಿ ಅಪ್ಪನ ಆಶೀರ್ವಾದದಿಂದ ನೀವು ಕೊಟ್ಟಿರಿ ಹೊರತಾಗಿ ಇನ್ನ ಅಪ್ಪ ಕೊಟ್ಟಿದ್ರ ನನಗ್ ಉಳಿತೈತೇನೋ ಅದು.
ಹಾ. ಹೌದು ಮತ್ತ.
ನೀವ್ ಏನ ಅಣ್ಣಗಳು ಕೊಟ್ಟಿರಿ ನೋಡು, ಹೊಳ್ಳಿ ಕಸ್ಕೊಂಡಿರಿ ಅಂದ್ರ ಅದು ನೀವು ಕೊಟ್ಟಂಗ ಅಲ್ಲ.
ಅಲ್ಲ ಅಲ್ಲ, ಅಪೋಳದಿಂದ ತಗೊಂಡು ಕೊಟ್ಟಂಗ ನೀವು.
ಯಾಕಪ್ಪ ಅಂತಂದ್ರ ನೀವು ಕೊಟ್ಟಿರ್ತಕ್ಕಂಥದ್ದು ಏನು ಹೊಳ್ಳಿ ಕಸ್ಕೊಂಡಿರಿ ನೋಡು, ಅದು ನೀವು ಕೊಟ್ಟಂಗೂ ಅಲ್ಲ, ಏನೂ ಅಲ್ಲ ಅದು.
ಹಾ. ಹಾ. ಸೊಮ್ಮದ ಚಾರ್ಜ್ ನಿಮ್ಮದು ಅದು.
ಹೆಂಗಪ್ಪ ಅಂತಂದ್ರ ತಮ್ಮ, ಅಣ್ಣಗಳ ಬಲ್ಲಿ ಕೆಟ್ಟ ಗುಣ ಅದಾವು.
ಹೆಂಗ್ರಿ? ಖರೆ.
ಯಾಕಪ್ಪ ಅಂತಂದ್ರ ತಂಗಿಗಳ ಬಲ್ಲಿ ಅಂತ ಗುಣ ಇಲ್ಲ.
ಬಾಳ.
ಯಾಕಪ್ಪ ಅಂತಂದ್ರ ತಮ್ಮ, ಅಣ್ಣಗಳು ಎಷ್ಟೇ ಕಾಡಲಿ, ಏನು ಮಾಡಲಿಕ್ಕ ಕೊಟ್ಟಿರ್ತಕ್ಕಂತ ಆಸ್ತಿ ಹೊಳಿ ಕಸ್ಕೊಳ್ಳಲ್ಯಾಕ, ಬಂಕಿ ಬುತ್ತಿಯಾಗ ವಿಷ ಹಾಕೋಲ್ಯಾಕ, ಏನು ಮಾಡಿದ್ರು ಸಹಿತ ತಂಗಿ ಬಲಿ ಗುಣ ಎಂತದದ?
ಹಾ. ಏ ದುನಿಯದ ಕಾಡ್ಲಿಲ್ಲ. ಎಂತದವ?
ನನ್ನ ಅಣ್ಣನ ಏನಪ್ಪಾ ಅಂತಂದ್ರ ಮನಿ ಹಬ್ಬಲಿ ನನ್ನ ತವರ ಮನಿ ಒಂದ ಏನಪ್ಪಾ ಅಂತಂದ್ರ ಬೆಳಕಿಗೆ ಬರ್ಲಿ, ನನ್ನ ಅಣ್ಣನ ಮನಿ ಬೆಟ್ಟದಂಗ ಬೆಳಿಲಿ ಅಂತಕ್ಕಂಥದ್ದು ತಂಗಿ ಆರೈಕೆ ಕೊಡ್ತಾಳ, ತಂಗಿ ಹರಿಕೆ ಕೊಡ್ತಾಳ ಅಣ್ಣಗುಣ ಮನಿ.
ನಾನು ಅಣ್ಣನ ಪಾರ್ಟಿನೇ ಆತೀನಿ. ಹೋಗೋತ್ ಮುಂದೆ ರಗಡ್ ತಗೊಂಡ್ ಹೋಗಿರ್ತೀವಿ ಮಾತ್ರ ಆಶೀರ್ವಾದ ಕೊಡೋರಿ ಅಲ್ಲಿ ನೀವು.
ಏ
ಹೋಗೋತ್ ಮುಂದೆ ಬೆಳ್ಳಿ ಬಂಗಾರ ಸುಡುಗಾಡಿ ಎಲ್ಲ ಒಯ್ದು ನಮ್ನೆಲ್ಲ ಸತ್ಯನಾಶ ಮಾಡಿ ನಮ್ ಕಬ್ಬಿನ ದುಡಿ ಕಳ್ಸಿರ್ತೀರಿ ನೀವು.
ಹಂಗಲ್ಲೋ, ನಿನಗೊಂದು ಮಾತು ಹೇಳೋದದ.
ಹಾ. ಯಾನ್ ಹೇಳ್ತೀರಿ ಮಾತ?
ಆ ತಂಗಿ ಅಂತಕ್ಕಂತಕಿ ಇದ್ದಳಪ್ಪ ಅಂತಂದ್ರೆ ಅಣ್ಣಗ ಒಂದು ಬೆಲೆ ಅದ, ಅಣ್ಣಗ ಒಂದು ಪಟ್ಟ ಅದ.
ಮತ್ತ ಅಣ್ಣ ಇದ್ದಾಗ ತಂಗಿ ಬೆಲೆ ಅದ.
ತಮ್ಮ.
ಹಾ, ನಾವ್ ಅಣ್ಣನ ಪಾರ್ಟಿನೇ ಇನ್ನ.
ಏ ಹಂಗಲ್ಲ, ತಂಗಿ ಬಂದ ಆರ್ತಿ ಬೆಳಗದಾಗ, ತಂಗಿ ಬಂದ ಆರ್ತಿ ಬೆಳಗದಳಪ್ಪ ಅಂತಂದ್ರೆ ಅಣ್ಣನ ಮನೆಗೆ ಒಂದು ಕಿಮ್ಮತ್ತ ಸಿಗುತ್ತದ, ಅಣ್ಣನ ಮನಿ ಮುಂದೆ ಹೋಗಾಕ ಸಾಧ್ಯ.
ನಾವ್ ಉಲ್ಟಾ ಇನ್ನ. ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ದೀಪಾವಳಿಗೆ.
ಹಾ.
ಏನು?
ಆರತಿ ಬೆಳಗೋದು ಖೂನ್ ಉಳ್ಸ್ಯಾರ.
ಹೌದಲ್ಲ.
ಆ ರಕ್ಷಾಬಂಧನ ದಿವಸ ಏನಪ್ಪಾ ಅಂತಂದ್ರ ರಾಖಿ ಕಟ್ಟೋದು ಖೂನ್ ಐತಿಪ್ಪ ಅಂತಂದ್ರ ಇದು ತಂಗಿದಿಂದ ಅಣ್ಣಗ ಒಂದು ರಕ್ಷಣೆಯ ಕವಚ ಅದ.
ಹಾ. ಹೌದಲ್ಲ.
ಆ ತಂಗಿದಿಂದ ಯಾಕಪ್ಪ ಅಂತಂದ್ರ ಆಗಿನ ಕಾಲಕ್ಕ ಸಂಗೊಳ್ಳಿ ರಾಯಣ್ಣಗ ಏನಪ್ಪಾ ಅಂತಂದ್ರ ತಂಗಿ ರಾಖಿ ಕಟ್ಟಿ ಆರತಿ ಬೆಳಗ್ಗೆ ಕಳಿಸಿದಳು.
ಯಾರು? ಏನ್ ಮಾಡ್ಯಾಳ?
ಏನಂತೇಳಿ?
ಏನಂತ?
ಅಣ್ಣ, ಈ ಯುದ್ಧದೊಳಗ ನೀ ಬ್ರಿಟಿಷರ ಜೋಡಿ ಗೆದ್ದು ಬಾ, ಈ ರಾಖಿನೇ ನಿನಗ ಒಂದು ಕವಚ ಅದತ್ತ ತಿಳ್ಕೊಂಡ.
ಹಾ. ಹೌದ್.
ಕೈಯಾಗ ರಕ್ಷಣೆಯ ದಾರ ರಾಯಣ್ಣಗ ತಂಗಿ ಕಟ್ಟ್ಯಾಳತ್ತ ತಿಳ್ಕೊಂಡ ರಾಯಣ್ಣ ಯುದ್ಧದಾಗ ಗೆದ್ದು ಬಂದ.
ಹೌದೌದಲ್ಲ.
ಎದರದಿಂದ? ತಂಗಿದಿಂದ, ತಂಗಿ ಕಟ್ಟಿರ್ತಕ್ಕಂತ ರಾಖಿದಿಂದ.
ತಂಗಿದಿಂದ, ಹ್ಮ್.
ಅದಕ್ಕ ಇರ್ಲಿ ತಮ್ಮ, ಯಾಕಪ್ಪ ಅಂತಂದ್ರ ಅಣ್ಣಗ ಒಂದು ಪದವಿ ಐತಿಪ್ಪ ಅಂತಂದ್ರ ತಂಗಿದಿಂದ ಅಂತಕ್ಕಂತ ಮಾತು ಹೇಳುತ್ತ ಆ ವಾದಿ ಸನ್ನಿದೊಳಗ ವಿಷಯವನ್ನ ಪ್ರತಿಪಾದನೆ ಮಾಡ್ಕೋತ ಬಂದು ಜ್ಞಾನದ ಬದ್ದಲ ಬಹಳ ಮಾರ್ಮಿಕವಾಗಿ ಬೆಳೆಸಿದ್ರು ಅವರು.
ಹೌದೌದು. ಏನ್ ಮಾಡಿದ್ರು? ಏ ಬೆಳೆಸಿದ್ರಲ್ಲ.
ಜ್ಞಾನದಿಂದೇ ಒಂದು ಮುಕ್ತಿ ಅದ.
ಹೌದ್.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುತ್ಯಾಗ ತ್ರಿಕಾಲ ಜ್ಞಾನಿ ಎಷ್ಟೋ ಭಕ್ತಿ ಮಾಡ್ಯಾನ ಖರೆ, ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಅಂತೇಳಿ ಕೀರ್ತಿ ಬಂದದ ಅಂತಕ್ಕಂತ ಮಾತ ನೀವು ಅಂದ್ರಿ ಖರೆ.
ಹೌದ್. ಹೌದಲ್ಲ. ಹ್ಮ್. ಅಂದ್ರಲ್ಲ.
ಅಮೋಘ ಸಿದ್ಧ ಮುತ್ಯಾನ ಭಕ್ತಿ ಅಂತಕ್ಕಂಥದ್ದು ಹೆಚ್ಚಿಗೆ ಆಗ್ಯದ, ಅನ್ನೋ ಜ್ಞಾನ ಅಂತಕ್ಕಂಥದ್ದು ಮುಂದೆ ಬಂದದ.
ಯಾವಾಗ ಬಂದದ ಬಾಬಾ?
ಭಕ್ತಿ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನಂತಾರೋ ಏನು ಜ್ಞಾನದಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನಂತಾರೋ?
ಹಾ. ಯಾವಾಗ ಅಂತಾರ ಬಾಬಾ? ನೀನೇ ಹೇಳು, ನಾವ್ ಮಕ್ಕಳು.
ಅದಕ್ಕೆ ಯಾಕಪ್ಪ ಅಂತಂದ್ರ ಭಕ್ತಿದಿಂದೇ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಾಕ ಸಾಧ್ಯ ಅದ.
ಆ ಕಲ್ಲು ಹುಡ್ಕೊಳತ್ತ ನೋಡ, ಅಲ್ಲಿ ನೋಡಲ್ಲಿ.
ಅದಕ್ಕೆ ಇರ್ಲಿ ತಮ್ಮ, ಯಾಕಪ್ಪ ಅಂತಂದ್ರ ಅದಕ್ಕಲ್ಲೇ ಬಸವಣ್ಣವ್ರು ಹೇಳ್ತಾರ.
ಹೌದ್. ಏನಂತ ಹೇಳ್ಯಾರವ?
ಆ ಇನ್ನೊಂದು ಮಾತು ಹೇಳಿದ್ರು ಅಣ್ಣಾಜಿ ಅವರು.
ಏನ್ ಹೇಳ್ಯಾರಿ?
ಆ ಏನಪ್ಪಾ ಅಂತಂದ್ರ ತಾಳ ಬಡಿಯವ್ರು ಇಬ್ರು ಕುಣಿದಾಡಿ ತಾಳ ಬಡದ್ರು.
ಹಿಂಗ್ಯಾಕ್ ಮಾಡ್ರಿ ನೀವು?
ಆ ಒಬ್ಬರ ಮ್ಯಾಗ ನಿತ್ತ ಒಬ್ಬರು ತಾಳ ಬಡಸರು, ಮ್ಯಾಗ ನಿತ್ರ ಏನ ಸೌಂಡ್ ಬ್ಯಾರೆ ಬರ್ತದೇನ, ದನಿ ತಾಳಿನ ಆವಾಜ್ ಬ್ಯಾರೆ ಬರ್ತಾನೆ ಅಂತ ಅವ್ರು ಮಾಡಿದ್ರಂತ.
ಹ್ಮ್.
ಇಂಥ ಕೆಲಸ ನೀವು ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂತ ಮಾತಂದ್ರ ಅವರು.
ಏ ಬುದ್ಧಿ ಮಾತೇ ಹೇಳ್ಯಾರ ಅವ್ರು.
ಅಣ್ಣ ಬಸವಣ್ಣವ್ರು ಹೇಳ್ಯಾರ, ಏನ್ ಹೇಳ್ಯಾರ ಗೊತ್ತೈತೇನು?
ಏನ್ ಹೇಳ್ಯಾರ ಮಾತಾ?
ಮನೆಗೆ ಭಕ್ತಿ ಮಾಡಿದ್ರೆ ಕುಂತು ಕೇಳವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣದ್ಯಾಡಿ ಕೇಳವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದ್ರೆ ಕೈ ಹಿಡಿದು ಅಪ್ಪಿಕೊಳ್ಳವನಯ್ಯ ಅಂತಕ್ಕಂತ
ಹ, ಮಾತ ಯಾರು ಹೇಳ್ಯಾರ?
ಅಣ್ಣ ಬಸವಣ್ಣವ್ರು ಹೇಳ್ಯಾರ.
ಹೌದೌದಲ್ಲ.
ಕುಣದ್ಯಾಡಿ ಭಕ್ತಿ ಮಾಡಂದಾರ ಅವ್ರು, ಬರೇ ನಿತ್ತು ಭಕ್ತಿ ಮಾಡಂದಿಲ್ಲ.
ಕೂತು ಮತ್ ಭಕ್ತಿನೂ ಮಾಡಂದಿಲ್ಲ ಬಾಬಾ.
ಯಾಕಪ್ಪ ಅಂತಂದ್ರ ಏನಪ್ಪಾ ಅಂತಂದ್ರ ಕುಣದ್ಯಾಡಿ ಯಾರ ಭಕ್ತಿ ಮಾಡ್ಯಾರ ನೋಡ್, ಅವ್ರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ.
ಹ್ಮ್. ಇನ್ನ ಲಾಗು ಹೊಡೆಯವ್ರು ಇದ್ರ ಕರೆ ಇವ್ರು ಯಾಕ ಕಲ್ಲು ಬಡ್ಡೆ ಬಿರ್ಸೋದು.
ಇರ್ಲಿ, ಸಾಕ್ಷಾತ್ ಪಾಂಡುರಂಗನೇ ಬಂದ ಕೈ ಹಿಡ್ದಾನ.
ಹೌದೌದು.
ಅದಕ್ಕೆ ಇರ್ಲಿ, ಯಾವ ವಿಷಯಗಳ ಏನಪ್ಪಾ ಅಂತಂದ್ರ ಇನ್ನೂ ಬೆಳೆಸೋದೈತಿ.
ಹೌದು.
ಆ ಪದ ಮತ್ತು ಮಾರ ಮುಗ್ಯಾನ ಮಾತಾಡೋದೈತಿ.
ಹಾ.
ಈ ಪದ ಹೆಂಗ ಕೇಳು.
ಹೌದಿ.
ಜತ್ತ.